ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷವಾದಂತಹ ಸೂಪರ್ ಫುಡ್ ಅಥವಾ ಸೂಪರ್ ಫ್ರೂಟ್ ಅಂತಲೇ ಹೇಳ್ಬೋದು, ಅದು ಕಲ್ಲಂಗಡಿ ಹಣ್ಣು. ಈ ಹಣ್ಣು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಇದು ಬಹಳ ರುಚಿಕರವಾಗಿರುವಂತಹ ಒಂದು, ಹಾಗೆಯೇ ಬಹಳ ಪ್ರಯೋಜನಕಾರಿಯಾಗಿರುವಂತಹ ಒಂದು ಸೂಪರ್ ಫ್ರೂಟ್ ಅಂತಲೇ ನಾವು ಹೇಳ್ಬೋದು. ಸ್ಪೆಸಿಫಿಕಲಿ ಬೇಸಿಗೆಗಾಲದಲ್ಲಿ ಈ ಒಂದು ಡಿಹೈಡ್ರೇಷನ್ ಏನಿರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಅಥವಾ ಒಂದು ರೀತಿಯಾದಂತಹ ಇನ್ಸ್ಟೆಂಟ್ ಎನರ್ಜಿ ನೀಡುವಂತಹ ಈ ಒಂದು ಹಣ್ಣು. ಸಂಸ್ಕೃತದಲ್ಲಿ ಇದನ್ನ ಏನಂತ ಕರೀತಾರೆ ಅಂತಂದ್ರೆ ಕಲಿಂಗ, ಕಾಲಿಂದ, ಕೃಷ್ಣ ಬೀಜ ಅಂತ ಕರೆಯುವಂಥದ್ದು. ನೋಡಿ, ಯಾವುದೇ ಒಂದು ಹೆಸರು ಸಂಸ್ಕೃತದಲ್ಲಿ ಹೇಳಿದ್ದಾರೆ ಅಂತಂದ್ರೆ ಅದ್ರ ಹಿಂದೆ ಯಾವುದಾದ್ರೂ ಒಂದು ಅರ್ಥ ಇದ್ದೇ ಇರುವಂಥದ್ದು. ಏನಂತ ಹೇಳ್ತಾರೆ? ಕಾಲಿಂ ಜಲರಾಶಿಂ ದದಾತಿ ಇತಿ ಅಂತ. ಅಂದ್ರೆ ಈ ಕಲ್ಲಂಗಡಿ ಹಣ್ಣಿನಲ್ಲಿ ಹೇರಳವಾಗಿ ಅಥವಾ ಒಂದು ಸಾಕಷ್ಟು ಪ್ರಮಾಣದಲ್ಲಿ ಜಲತತ್ವ ಇರೋದ್ರಿಂದ ಈ ಒಂದು ಹೆಸರು ಹೇಳಿರುವಂಥದ್ದು. ಮತ್ತೊಂದು ಹೆಸರು ಕೃಷ್ಣ ಬೀಜ ಅಂತ ಕರೀತಾರೆ. ಕೃಷ್ಣ ಬೀಜ ಅಂದ್ರೆ ಇದೊಂದು ಒಂದು ರೀತಿಯಾದಂತಹ ತಿಳಿ ಕೆಂಪು ಅಥವಾ ಕಪ್ಪು ಬಣ್ಣ ಆಗಿರೋದ್ರಿಂದ ಈ ಒಂದು ಕೃಷ್ಣ ಬೀಜ, ಆ ಸೀಡ್ಸ್ ಏನಿರುತ್ತೆ, ಹಾಗಾಗಿ ಇದಕ್ಕೆ ಮತ್ತೊಂದು ಹೆಸರು ಕೃಷ್ಣ ಬೀಜ ಅಂತ ಹೇಳಿರುವಂಥದ್ದು. ಹಾಗಿದ್ರೆ ಬನ್ನಿ, ಈ ನಮ್ಮ ayurveda ದೃಷ್ಟಿಕೋನದಿಂದ ಕಲ್ಲಂಗಡಿ ಹಣ್ಣಿನ ಬಗ್ಗೆ ಯಾವೆಲ್ಲ ಒಂದು ಪ್ರಯೋಜನಗಳನ್ನ ಹೇಳಿದ್ದಾರೆ, ಈ ಕಲ್ಲಂಗಡಿ ಹಣ್ಣಿನ ಬೀಜಗಳ ಪ್ರಯೋಜನಗಳು ಏನು ಹೇಳಿದ್ದಾರೆ, ಈ ಎಲ್ಲ ಒಂದು ಉಪಯೋಗ ಉಪಯೋಗ ನಾವು ಹೇಗೆ, ಇದೆಲ್ಲದರ ಒಂದು ಉಪಯೋಗ ನಾವು ಹೇಗೆ ಪಡ್ಕೋಬೇಕು, ಹೇಗೆ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಅಥವಾ ಈ ಡಯಾಬಿಟಿಸ್ ಇದ್ದವರು ಕೂಡ ಈ ಒಂದು ಹಣ್ಣನ್ನು ಸೇವನೆ ಮಾಡ್ಬೋದಾ, ಈ ಎಲ್ಲ ಒಂದು ಒಂದು ರೀತಿಯಾದಂತಹ ಡೌಟ್ಸ್ಗಳಿಗೆ ಈ ಒಂದು ಈ ಸಂಚಿಕೆಯಲ್ಲಿ ನಾವು ತಿಳ್ಕೊತಾ ಹೋಗೋಣ ವೀಕ್ಷಕರೇ. ಸೊ ಮೊದಲನೇದಾಗಿ ಆ ಬೇಸಿಗೆಗಾಲದಲ್ಲಿ ಅಲ್ವಾ, ಬೇಸಿಗೆಗಾಲದಲ್ಲಿ ಏನಾಗಿರುತ್ತೆ, ನಮ್ಮ ದೇಹದಲ್ಲಿ ಆ ನೀರಿನ ಅಂಶ ಕಡಿಮೆ ಆಗಿರುತ್ತೆ. ಸೊ ಈ ಕಲ್ಲಂಗಡಿ ಹಣ್ಣಿನಲ್ಲಿ ಏನಿರುತ್ತೆ, ನಾವು ಮೊದಲೇ ಹೇಳಿದಾಗೆ ಜಲತತ್ವ ಜಾಸ್ತಿ ಇರುತ್ತೆ, ವಾಟರ್ ಕಂಟೆಂಟ್ ಹೇರಳವಾಗಿ ಇರುವಂಥದ್ದು. ಹಾಗಿದ್ದ ಪಕ್ಷದಲ್ಲಿ ಏನಾಗುತ್ತೆ, ಡಿಹೈಡ್ರೇಷನ್ ಕಡಿಮೆ ಮಾಡುತ್ತೆ, ದೇಹದಲ್ಲಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಕೂಡ ಆಗಿರುತ್ತೆ. ಈ ಇಂಬ್ಯಾಲೆನ್ಸ್ನ ಒಂದು ಸಮಸ್ಥಿತಿ ಅಥವಾ ಒಂದು ಬ್ಯಾಲೆನ್ಸ್ ಸ್ಟೇಟಿಗೆ ತರಲಿಕ್ಕೂ ಕೂಡ ಈ ಕಲ್ಲಂಗಡಿ ಹಣ್ಣು ಸಹಾಯಕ. ಮತ್ತೆ ಒಂದು ರೀತಿಯಾದಂತಹ ಇದು ಸೇವನೆ ಮಾಡದೆ ಏನಾಗುತ್ತೆ, ಒಂದು ರೀತಿಯಾದಂತಹ ಒಂದು ರಿಫ್ರೆಶ್ ಫೀಲಿಂಗ್ ಬರುತ್ತೆ. ಸೇವನೆ ಮಾಡಿದ ತಕ್ಷಣ ತಕ್ಷಣ ಒಂದು ಇನ್ಸ್ಟೆಂಟ್ ಎನರ್ಜಿ ನಮಗೆ ಸಿಗುವಂಥದ್ದು ಈ ಕಲ್ಲಂಗಡಿ ಹಣ್ಣಿನಿಂದ ಆಗುವಂಥದ್ದು. ಇದು ಬೇಸಿಗೆಗಾಲದಲ್ಲಿ ಉಪಯೋಗ ಆಗುವಂಥದ್ದು. ಮತ್ತೊಂದು ಕಲ್ಲಂಗಡಿ ಹಣ್ಣಿನ ಬೀಜಗಳು. ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ಕಲ್ಲಂಗಡಿ ಹಣ್ಣನ್ನು ನಾವು ಸೇವನೆ ಮಾಡಿದಾಗ ಸಾಕಷ್ಟು ಎಲ್ಲ ಒಂದು ಕಲ್ಲಂಗಡಿ ಹಣ್ಣಿನಲ್ಲಿರುವಂತಹ ಬೀಜಗಳನ್ನು ತೆಗೆದು ಹಾಕ್ಬಿಟ್ಟು ತದನಂತರ ನಾವು ಸೇವನೆ ಮಾಡ್ತೀವಿ. ಹಾಗೆ ಮಾಡದೆ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ಕೂಡ ಬಹಳ ಇಂಪಾರ್ಟೆಂಟ್ ಅಂತ ನಮ್ಮ ayurveda ಶಾಸ್ತ್ರ ಹೇಳುವಂಥದ್ದು. ಈ ಕಲ್ಲಂಗಡಿ ಹಣ್ಣಿನ ಬೀಜಗಳು ಶೀತಲ ಅಂತ ಹೇಳ್ತಾರೆ, ಅಂದರೆ ನಮ್ಮ ದೇಹಕ್ಕೆ ತಂಪನ್ನ ನೀಡುವಂಥದ್ದು.
ಏನು ಮಾಡಬೇಕು ಅಂತಂದರೆ, ನೀವು ಕಲ್ಲಂಗಡಿ ಹಣ್ಣಿನ ಬೀಜಗಳು, ದೊಡ್ಡ ದೊಡ್ಡ ಬೀಜಗಳೇನಿರುತ್ತೆ ಅದೆಲ್ಲ ತೆಗೆದು ಹಾಕ್ಬೋದು, ಸಣ್ಣ ಸಣ್ಣ ಬೀಜಗಳಿರುತ್ತಲ್ಲ ಅದನ್ನು ತಾವು ಸೇವನೆ ಮಾಡಬಹುದು. ನಾ ಹೇಳಿದೆ ಇದು ಶೀತಲ ತಂಪನ್ನು ನೀಡುತ್ತೆ. ಮತ್ತೊಂದು ತೃಷ್ಣ ಅಂತ ಹೇಳುವಂಥದ್ದು, ಅಂದರೆ ಅತಿಯಾದ ಬಾಯಾರಿಕೆ ಆಗಿರ ಯಾರಿಗಿರುತ್ತೆ ಅಥವಾ ಎಷ್ಟು ನೀರು ಕುಡಿದ್ರೂ ಬಾಯಾರಿಕೆ ಹೋಗ್ತಾ ಇರಲ್ಲ ಅಂಥವ್ರಿಗೆ ಇದು ಒಂದು ರೀತಿಯಾದಂತಹ ಇನ್ಸ್ಟೆಂಟ್ ಕೂಲಿಂಗ್ ಆಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ಇದು ಬಹಳ ಒಳಿತು ಈ ಒಂದು ಕಲ್ಲಂಗಡಿ ಹಣ್ಣಿನ ಬೀಜ. ಮತ್ತೊಂದು, ಇದನ್ನ ನ್ಯಾಚುರಲ್ ಡಯೂರಿಟಿಕ್ ಅಂತನೂ ಹೇಳ್ತಾರೆ. ನ್ಯಾಚುರಲ್ ಡಯೂರಿಟಿಕ್ ಅಂದ್ರೆ ಮೂತ್ರಲ. ಮೂತ್ರಲ ಅಂದ್ರೆ ಫಾರ್ ಎಕ್ಸಾಂಪಲ್ ಯೂರಿನ್ ರಿಲೇಟೆಡ್ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರು, for example renal stones renal stones ಇರ್ಬೋದು, ಅಥವಾ ಮೂತ್ರಕೋಶದಲ್ಲಿ ಯಾವುದಾದ್ರೂ ಸ್ಟೋನ್ಸ್ ಕಲ್ಲುಗಳು ಇದ್ದಲ್ಲಿ, ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಇದ್ದಲ್ಲಿ, ಅಥವಾ ಉರಿ ಮೂತ್ರ ನೋವು ಆಗಿರ್ಬೋದು, ಯೂರಿನ್ ಫ್ಲೋ ಕರೆಕ್ಟಾಗಿ ಆಗದೇ ಇರುವಂಥದ್ದು, ಬ್ಲ್ಯಾಡರ್ ಇನ್ಫೆಕ್ಷನ್ಸ್ ಏನಾದರೂ ಇದ್ದರೆ, ಈ ಎಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ಈ ಕಲ್ಲಂಗಡಿ ಹಣ್ಣು ಬಹಳ ಶ್ರೇಷ್ಠ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಇನ್ನು ನಾಲ್ಕನೇ ಉಪಯೋಗ ನೋಡಿದ್ರೆ ಫಿಸಿಕಲ್ ಸ್ಟ್ರೆಂತ್ ನಮ್ಮ ದೇಹದಲ್ಲಿ ಹೆಚ್ಚು ಮಾಡುವಂಥದ್ದು. ಈ ಒಂದು ಕಲ್ಲಂಗಡಿ ಹಣ್ಣಿನ ಬೀಜನ ಬಲ್ಯ ಅಂತ ಹೇಳುವಂಥದ್ದು, ಅಂದರೆ ನಮ್ಮ ಶಾರೀರಿಕ ಶಕ್ತಿಯನ್ನ ಹೆಚ್ಚು ಮಾಡುವಂಥದ್ದು ಈ ಕಲ್ಲಂಗಡಿ ಹಣ್ಣಿನ ಬೀಜ. ನಾವೀಗ ಹೇಗೆ ಆ ಬಾದಾಮ್ ಆಯಿಲ್ ಯೂಸ್ ಮಾಡ್ತೀವಲ್ಲ, ಬಾದಾಮಿ ಒಂದು ಎಣ್ಣೆ ನಾವು ಹೇಗೆ ಉಪಯೋಗ ಮಾಡ್ತೀವಲ್ಲ, ಹಾಗೇನೆ ಈ ಕಲ್ಲಂಗಡಿ ಹಣ್ಣಿನ ಬೀಜದ ಎಣ್ಣೆಯನ್ನು ಅದೇ ರೀತಿಯಾಗಿ ತಾವುಗಳು ಉಪಯೋಗ ಮಾಡ್ಕೊತ ಹೋಗ್ಬೋದು. ಹೇಗೆ ಈ ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ತಾವುಗಳು ಏನು ಮಾಡಬೇಕು, ಚೆನ್ನಾಗಿ ಒಣಗಿಸಿ ಆ ತದನಂತರ ಆ ಸಿಪ್ಪೆಗಳನ್ನು ತೆಗೆದು ಅದನ್ನು ಸೇವನೆ ಮಾಡುವಂಥದ್ದು. ಈ ಕಲ್ಲಂಗಡಿ ಹಣ್ಣಿನ ಬೀಜಗಳು ಕೂಡ ಬಹಳ ಒಂದು ರುಚಿಕರವಾಗಿರುವಂಥದ್ದು. ಹಾಗೆ ನೋಡಿ, ಈ ಒಂದು ಕಲ್ಲಂಗಡಿ ಹಣ್ಣಾಗಿರ್ಬೋದು, ಕಲ್ಲಂಗಡಿ ಬೀಜಗಳಾಗಿರ್ಬೋದು, ಎರಡೂ ಕೂಡ ಆ ಬಹಳ ಒಂದು ಪ್ರಯೋಜನಕಾರಿಯಾಗಿರುವಂಥದ್ದು ವೀಕ್ಷಕರೇ.